ಕರ್ನಾಟಕದ ಮುಂದಿನ ಸಿಎಂ ಯಾರು? ಬಂಧುಗಳೇ, ಇವತ್ತು ಅತಿ ಹೆಚ್ಚು ಸುದ್ದಿಯಲ್ಲಿರುವ ವಿಷಯ ಕರ್ನಾಟಕದ ಮುಂದಿನ ಸಿಎಂ ಯಾರು ಅಂತ ಒಳಗೊಳಗೆ ಚರ್ಚೆ ನಡೆಯುತ್ತಿದೆಯಾ? ಕಾಂಗ್ರೆಸ್ನಲ್ಲಿ ಅಂತಹದೊಂದು ಚರ್ಚೆ ಈಗಾಗಲೇ ಭುಗಿಲೆದ್ದಿದ್ದು, ಕರ್ನಾಟಕದ ಮುಂದಿನ ಸಿಎಂ ಎನ್ನುವ ಚರ್ಚೆ ಈಗಾಗಲೇ ಭಾರೀ ಸದ್ದು ಮಾಡುತ್ತಿದೆ. ಒಂದು ವೇಳೆ ಸಿದ್ದರಾಮಯ್ಯ ರಾಜೀನಾಮೆ ನೀಡಿದ್ರೆ ಮುಂದಿನ ಮುಖ್ಯಮಂತ್ರಿ ಯಾರು? ಏನಾದರೂ ಸತೀಶ್ ಜಾರಕಿಹೊಳಿಗೆ ಅಥವಾ ಆರ್.ವಿ. ದೇಶಪಾಂಡೆ, ಎಂ.ಬಿ. ಪಾಟೀಲ್ ರವರಿಗೆ ಒಲಿಯುತ್ತಾ ಸಿಎಂ ಪಟ್ಟ? ಡಿ.ಕೆ. ಶಿವಕುಮಾರ್ ಭವಿಷ್ಯ ಹಾಗಾದರೆ ಮುಂದೆ ಏನಾಗುತ್ತೆ? ಇಬ್ಬರ ಜಗಳ ಮೂರನೇಯವರಿಗೆ ಲಾಭ ಎಂಬಂತೆ ಡಾ. ಪರಮೇಶ್ವರ್ಗೆ ಒಲಿಯುತ್ತಾ ಮುಖ್ಯಮಂತ್ರಿ ಪಟ್ಟ? ಬಂಧುಗಳೇ, ಈಗಾಗಲೇ ನಮಗೆಲ್ಲ ತಿಳಿದಿದ್ದು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಯಾರೆಂಬುದು ಈಗಾಗಲೇ ತುಂಬ ದೊಡ್ಡ ಚರ್ಚೆ ನಡೆದಿದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುತ್ತಾರೋ ಕೊಡುವುದಿಲ್ಲವೋ ಎಂಬ ಪ್ರಶ್ನೆಯೇ ಈಗಾಗಲೇ ಉತ್ತರವಿಲ್ಲ. ಆದರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಳಗೊಳಗೆ ಮುಂದಿನ ಸಿಎಂಗಾಗಿ ತಮ್ಮದೇ ಆದ ಜಟಾಪಟಿ ನಡೆದಿದೆ. ವಿಜಯಪುರದಲ್ಲಂತೂ ಎಂ.ಬಿ. ಪಾಟೀಲ್ ಹಾಗೂ ಶಿವಾನಂದ ಪಾಟೀಲ್ ಅವರಿಗೆ ಒಳಗೊಳಗೆ ಮುಸುಕಿನ ಜಗಳ ನಡೆಯುತ್ತಿದೆ. ಬಿಜಾಪುರದಲ್ಲಿ ಎಂ.ಬಿ. ಪಾಟೀಲ್ ಮತ್ತು ಶಿವಾನಂದ ಪಾಟೀಲ್ ರವರಿಗೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಒಳಗೊಳಗೆ ಜಗಳವಿದ್ದುದು ನಿಜ. ಆದರೆ ಅದು ಈ ಪರಿಸ್ಥಿತಿಯಲ್ಲಿ ಸ್ಫೋಟವಾಗುವುದು ಸರಿನಾ? ಇದು ಹೇಗೆ ವಿಜಯಪುರದಲ್ಲಿ ಎಂ.ಬಿ. ಪಾಟೀಲ್ ಹಾಗೂ ಶಿವಾನಂದ ಪಾಟೀಲ್ ರವರ ಜಗಳವನ್ನು ಕಾಂಗ್ರೆಸ್ ಹೈಕಮಾಂಡ್ ಮುಚ್ಚಿ ಹಾಕುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಮೇಲ್ನೋಟಕ್ಕೆ ಎಲ್ಲರೂ ಕೂಡ ನಾನು ಸಿಎಂ ಸ್ಪರ್ಧಿ ಅಲ್ಲ ಅಂತ ಹೇಳಿದ್ರು, ಒಳ ಒಳಗೆ ಕಾಂಗ್ರೆಸ್ ಹೈಕಮಾಂಡದ ಜೊತೆಗೆ ಮಾತನಾಡುತ್ತಾ ಸಿಎಂ ಪಟ್ಟಕ್ಕಾಗಿ ಲಾಬಿ ಮಾಡುತ್ತಿದ್ದಾರೆ. ಎಲ್ಲರಲ್ಲಿಯೂ ಕೂಡ ನಾನೇ ಸಿಎಂ ಎಂಬ ಅಹಂ ಕೂಡ ಎಲ್ಲರಲ್ಲಿ ಬೆಳೆದಿದ್ದು, ಇದು ಯಾವ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರವನ್ನು ಮುಚ್ಚಿ ಹಾಕುತ್ತೋ ಹಾಗೆ ಹೀಗೆ ಸ್ಥಿರವಾದ ಸರ್ಕಾರವನ್ನು ಮುನ್ನಡೆಸೋಕೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಎಂಬುದನ್ನು ನಾವು ಮುಂದೆ ಕಾದು ನೋಡಬೇಕಾಗಿದೆ ಬಂಧುಗಳೇ. ಒಂದು ವೇಳೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಮೇಲೆ ಸಿಎಂ ಸ್ಥಾನಕ್ಕೆ ಹಲವಾರು ಜಟಾಪಟಿಗಳು ಹಾಗೂ ಘಟಾನುಘಟಿಗಳು ಸ್ಪರ್ಧೆಯಲ್ಲಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನ ರಾಜೀನಾಮೆ ನೀಡಿದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವೇ ಅಲ್ಲೋಲ ಕಲ್ಲೋಲವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕಾಂಗ್ರೆಸ್ ಸರ್ಕಾರ ಅಲ್ಲೋಲ ಕಲ್ಲೋಲವಾಗುವುದಲ್ಲದೆ ರಾಜ್ಯದಲ್ಲಿ ಕಾಂಗ್ರೆಸ್ ದಿವಾಳಿ ಆಗುವ ಪರಿಸ್ಥಿತಿಯು ಕೂಡ ಬರುವ ಸಾಧ್ಯತೆಗಳು ಇವೆ ಬಂಧುಗಳೇ. ನಾವೆಲ್ಲ ಇದನ್ನು ಕಾದು ನೋಡಬೇಕಾಗಿದೆ. ಈ ಸಂದಿಗ್ಧ ಪರಿಸ್ಥಿತಿಯನ್ನು ಕಾಂಗ್ರೆಸ್ ಹೈಕಮಾಂಡ್ ಹೇಗೆ ಮುಚ್ಚಿ ಹಾಕುತ್ತೆ ಅಥವಾ ಕಾಂಗ್ರೆಸ್ ಪಕ್ಷವೇ ಚಿದ್ದಾಚಿದ್ದಿಯಾಗುತ್ತೋ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ ಬಂಧುಗಳೇ. ಧನ್ಯವಾದ ಬಂಧುಗಳೇ. ನಾನು ನಿಮ್ಮ ಪಾಲಿಟಿಕ್ಸ್ 09.